ಹಾಲು ಕಾಯಕಿಟ್ಟಾನಿ, ದೌಡ್ ಕಸ ಹೊಡೆದು ಬಿಡ್ತಾನಲ್ಲೇ. ಐದು ಆತು, ಎಚ್ಚರನಾಗಿಲ್ಲ ನೋಡು. ಒಂದು ಈಟ್ ಅಡ್ಡಾಗೇನಿ. ಹ್ಞೂ ಹಾಲು ಕಾಯಕಿಟ್ಟಾನ, ಮತ್ತು ಇದಾದ ಗಿದಾವ್ ಕೆಟ್ಟ ಕಿಟ್ಟವ್ ಹಾಲು ಅಂತಂದು ಇಂದಾಗ ಹಾಲು ಕಾದ್ಮೇಲೆ ಚಾ ಕಿಡಕ್ಕೆ ಬರ್ತೈತಿ. ಅತ್ತೆಯವರು ಮಕ್ಕೊಂಬಿಟ್ಟಾರ, ಎಚ್ಚರನಾಗಿಲ್ಲ. ಆಕಳ ಕಟ್ಟಿ ಬರ್ತಾನೆ ತಡಿ, ಹೊರಗದವು, ಹೋಗಿ ಕಟ್ಟಿ ಬರ್ತಾನೆ. ಇದು ದನದ ಮನೆ ಕಸ ಎಲ್ಲ ಹೊಡೆದು ಬಂದ್ಬಿಡ್ತಾನೆ ಅಂತಂದು ಹೋದ್ರು. ಏನು ಕಸ ಗಿಸ ಹೊಡ್ಕೊಂತ ನಿಂತ್ರ ಏನ, ಚಾ ಮಾಡೇ ಕರೆದ್ರಾತು. ಕಮಲ ಇನ್ನೂ ಮಕ್ಕೊಂಡಿದ್ಲ, ಈಕಿ ಮಾನ್ಸ ಓದ್ಕೊಂತ ಕುಂತಿದ್ಲ. ಯಾಕ ಕಸ ಹೊಡಿತೈತಿ ಏನ? ಕೊಡು, ನಾ ಹೊಡಿತೇನಕ್ಕ. ಏ ಇರ್ಲಿ ಬಿಡು ಮಾನ್ಸ, ಓದ್ಕೊಳಕತ್ತಿದ್ದಲ್ಲ, ಹೋಗಿ ಓದ್ಕೊಂತ ಕುಂದ್ರೆ, ನಾ ಬೇಡ ಕಸ ಹೊಡ್ಕೊಂತಾನೆ. ಆತ ನಡಮನಿದ ಒಂದು ಹೊಡೆದೆ ಅಂದ್ರೆ ಇದು ಹೊರಗಿಂದ ದನದ ಮನಿದ ಹತ್ತಿಯರು ಹೊಡ್ಯಾಕತ್ತಾರ, ನಾ ಹೊಡ್ಕೊಂತಾನೆ ಹೋಗು. ಚಾ ಮಾಡಿ ತೊಗೊಂಬರ್ತಾನಂತೆ. ಏ ಇವ ಏಟಂತ ಹೋಗ್ತಿದ್ದೆ, ಒಂದಿಟ್ಟು ಅಡ್ಡಾಗಕ್ಕೆ ಬರ್ಲಿಲ್ಲೇನು? ಇವ ಯಾಕ ಎಟೋ ತನಕ ಓದ್ಕೊಂತ ಕುಂತಾನೆ, ಹಂಗ ನಿದ್ದೆ ಜೋ ಬಂದಂಗೆ ಆಗ್ಬಿಡ್ತಕ್ಕ, ಹಂಗ ಮಕ್ಕೊಂಬಿಟ್ಟಾನೆ ಬುಕ್ನ್ಯಾಗ, ಬುಕ್ ಮ್ಯಾಲ ಹಂಗ ತಲೆ ಊರಿ ಹಂಗ ನಿದ್ದೆ ಹತ್ಬಿಟ್ಟವ. ಈಗ ಮಂಜು ಬಂದ ಸಾಲಿಂದ ಅವಾಗ ಎಬ್ಸಿದ, ನನಗೆ ಎಚ್ಚರನ ಆಗಿಲ್ಲ ನೋಡಕ್ಕ. ಹಂಗ ಮತ್ತೆ ಏನು ಮಾಡಕತ್ತಿ ಅಂತಂದು ಬನ್ನಿ. ಹೌದೇನು, ಏನಾತ್ ಬಿಡವ, ಏ ಹಂಗ ಬೆಳಕಿರತ್ ನಸೀಬ್ನಾಗ ಎದ್ದು ಓದ್ಕೊಂತ ಕುಂತಿರ್ತಿದಿ. ಒಂದಿಟ್ಟು ಅಡ್ಡ ಆಗ್ಬೇಕು ಮಧ್ಯಾಹ್ನ ಒಂಚೂರು ಜೋಮ್ ಬಂದಂಗೆ ಆಗ್ಬಿಡ್ತೈತೆ. ಮಧ್ಯಾಹ್ನ ಅಡ್ಡ ಆಡ್ಲ ಅಡ್ಡ ಆಗ್ಲಿಲ್ಲಕ್ರ. ಇರ್ಲಿ ಬಿಡ, ನಾನು ಹೋಗಿ ಊಟ ಅಂತಾನಂತ. ಇಲ್ಲೇ ಕುತ್ಕೊಂಡು ಒಂದಿಟ್ಟು ಹಾಲು ಕಾಸಿ ಚಾ ಕಿಡ್ತೀನಿ ನೋಡು. ಇವ ಯಾಕ ನನಗಂತೂ ಚಾಕ ಸಕ್ಕರೆ ಪುಡಿ ಹಾಕೋದು ಅದು ಗೊತ್ತಾಗಲ್ಲಕ್ಕ. ನಿಮ್ಮ ಮನ್ಯಾಗ ಭಾಳ ಜನ ಹಾಕಿರಿ, ಮತ್ತು ಹಂಗೆ ಹಿಂಗೆ ಆಗೈತೆ ಅಂತ ಕೊಡಿಲ್ಲ ನನಗೆ. ನಡುಮನಿದ ಅದನ್ನ ಹೊಡಿತೇನಂತ, ಚಾ ಕಿಡ. ಏ ಅದ್ರಾಗ ಏನೈತೆ ಅವ್ವ, ತಗೋ ಹಂಗಾರೆ. <laughs> ಮತ್ತೆ ಸಕ್ಕರೆ ಪುಡಿ ಚಾ ಪುಡಿ ಏನಾರ ಜಾಸ್ತಿ ಆಗೀತು ಅಂತಂದು ಎದುರ್ತಾಳ. ಹಾಲು ಕಾದ ನಿಂದ್ರಿ, ಅವ್ನು ಹಿಡಿದು ಹಿಡಿದು ಚಾ ಕುಡಿತಾನೆ. ಹರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬೆಳಕಿನ ಕಿರಣಗಳೇ ಬಣ್ಣಿಸಿರಿ, ಇರುಳಿಂದೆ ಬೆಳಕುಂಟು ತೋರಿಸಿರಿ, ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಹೋ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಮನಸ್ಸು ಎಂಬ ಕನ್ನಡಿಯು ಹೊಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಕಾಡು ಹೇಳಕತ್ತಿದ್ದೇನೆ ಎಂತ ಚಂದ ಕೇಳ್ಸದಕ್ಕ ಅಲ್ಲಿ ತನಕನ. ಯಾಕ ಜೋರಾಗಿ ಹಾಡು ಹೇಳಕತ್ತಾಳ ಅಕ್ಕ ಅಂತ ಅನ್ಕೊಂಡೆ ನಾನು. ಯಾಕಿಲ್ವಾ ನೆನಪಂತ ಹಂಗೆ ಹಾಡ್ಕೊಂತ ಕುಂತ್ನಿ. ಆತ ಚಾ ಅತ್ತೇರು ಏನು ಮಾಡಾಕತ್ತಿದ್ರಲ್ಲಿ? ಯಾಕ ನೋಡ್ಲಿಲ್ಲ, ನಿಂದ್ರಕ್ಕ ನೋಡಿ ಬರ್ತಾನೆ. ಇರ್ಲಿ ಬಾ, ಅದು ದನದ ಮನೆ ಕಸ ಗಿಸ ಹೊಡ್ಕೊಂತ ಕುಂತಿದ್ದಾರ, ಆಮೇಲೆ ಇಂದಾಗ ಚಾ ಕುಡಿತಾರ. ಈಕಿ ಕಮಲಕ್ಕ ಮಕ್ಕೊಂಡಾಳ ಏನು ಕಮಲ? ಹ್ಞೂ ಯಾಕ ಮಕ್ಕೊಂಡಿತ್ತು.
ಇಂದ ಕುಡಿತೈತೆ ಬಿಡಕ್ಕ, ಮತ್ತೆ ಪಾಪ ಮಕ್ಕೊಂಡೈತೆ ನಿದ್ದೆ ಹತ್ತಿ ಎಬ್ಸಿದ್ರೆ ಏನು ಮತ್ತೆ ಪಾಪ ಮತ್ತೆ ನಿದ್ದೆ ಹತ್ತಂಗಿಲ್ಲ ಅದು. ತಡಿ ಸೋಸ್ಕೊಂಡು ಅಲ್ಲೇ ಬರ್ತಾನೆ, ಅತ್ತೆಯರು ಹೊರಗದಾರ ನಾ ನೋಡು, ಅಲ್ಲೇ ಕುಡಿಯೋಣಂತ ನಡಿ, ಸೋಸ್ಕೊಂಬರ್ತಾನೆ ಚಾನ. ಹ್ಞೂ ಅಕ್ಕ, ಮತ್ತೆ ರಾತ್ರಿಕಿಗೆ ಅಡುಗೆ ಏನು ಮಾಡ್ತೀಯಕ್ಕ? ರೊಟ್ಟಿ ಮಾಡ್ತಿ ಏನು ಮುದ್ಗಿದ್ದಿ ಮಾಡ್ತೀಯಕ್ಕ? ಇವ ನೋಡ್ಬೇಕು ನಿಂದ್ರು, ಏನಾರ ಒಂದು ಮಾಡಿದ್ರ ಆತ. ಚಾ ಕುಡಿಯ ನಡಿ. ಹ್ಞೂ ಬಾರಕ್ಕ. ಸೋಸ್ಕೊಂಡು ಹೋದ್ವಿ ಅಂದ್ರೆ ಅಲ್ಲೇ ಕುತ್ಕೊಂಡು ಕುಡಿಯಕ್ಕೆ ಬರ್ತೈತಿ. ಇಲ್ಲಿ ಎಲ್ಲ ಅಲ್ಲೇ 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 ಇರ್ತಾವೆ ಸಾಮಾನುಗಳು, ಸರಿಯಾಗಂಗಿಲ್ಲ. ಎಷ್ಟು ಸ್ವಚ್ಛಗೆ ಕಸ ಹೊಡೆದ್ರೂ ಚಪಾಟಿ ಮಾಡ್ತಾವ ನೋಡು ಹುಲ್ಲು ಅದನ್ನ. ನೋಡೋದು ಎಮ್ಮೆ ಎಲ್ಲೋಗಿ ನಿಂತೈತಿ, ಭಾರಿ ಇದು ಮಾಡ್ತೈತಿ ನೋಡಿ ಇದಂತ್ರ ಎಮ್ಮೆ. ಇದನ್ನಂತ ಇದು ಮಾಡಿ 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 ಸಾಕಾಗೋಯ್ತು ನನಗಂತನ. ಏಯ್ ನಡಿ ನೀನ ನೀನ ಮುಂದೆ ನಡಿ, ಮೈ ನಡಿಯಲಿ. ಮತ್ತೆ ಮಾನ್ಸ ನಿಮ್ಮವ್ವರು ಬರ್ಬೇಕಿಲ್ಲ, ನಿಮ್ಮ ಅವ್ವನ್ ಕರ್ಕೊಂಡ್ ಬರ್ಬೇಕಿಲ್ಲ ನೀನು? ಮನೆಗೆ ನಾವು ಕೆಲ್ಸ ಇದ್ದದ್ವನವ. ಹೇಳಿದ್ನಿ ರೀ ಅತ್ತಿಯರ ನಾನು, ಬಾರ್ ಬೇವ ಎರಡು ದಿವಸ ಏನಾತು ಹೋಗ್ಬರೋಣ ಅಂತಂದು. ಅಲ್ಲಿ ಮತ್ತೆ ಈಗ ಅಪ್ಪಗ ಹೊಲಕ್ಕ ಒಟ್ಟು ಓಡಾಡ್ತಿರ್ತೈತಲ್ಲ ಅತ್ತಿ, ಮತ್ತು ಊಟಕ್ಕೆ ಅದು ಭಾಳ ಒಗ್ಗಿ ಆಕತ್ವ ನಿಮ್ಮ ಅಪ್ಪಗ. ಮತ್ತೆ ಯಾವಾಗಾರ ಹೋದ್ರ ತಗೋ, ಆಕಿನ ಕರ್ಕೊಂಬಾ ನಿಮ್ಮ ಅಕ್ಕನ ಅಂತ ಅತ್ತಿ. ಹಾಂ ಇವ ನಿಮ್ಮವ್ವ ಅಂತೂ ಎಲ್ಲೆಲ್ಲೂ ಬರಂಗಿಲ್ಲ ನೋಡು. ಜ್ಯೋತಿ ಏನಾರ ಮಾಡೋಣೇನು ಮತ್ತೆ ನಾಳೆ ಒಕ್ಕನ ಏನಕತ್ತಾಳಕಿ ನಿಮ್ಮ ನಾದ್ನಿ. ಇರೋ ಇನ್ನೊಂದು ಎರಡು ದಿವಸ ನಿಂತು ಹೋಗು ಅಂದ್ರೆ ಇಲ್ಲಿ ಬೇ ಹುಡ್ರು ಅಲ್ಲಿ ಇದು ಮಾಡ್ತಾವು, ಉಣ್ಣಾಕ ಜರ್ಕಂತಾವು, ಮತ್ತು ಇದು ಮಾಡ್ತಾವು. ಅವರಪ್ಪನು ಬೆಳಗ್ಗೆ ಹೋದಾರ ಸಂಜೆ ಮುಂದೆ ಬರ್ತಾರ, ಮನ್ಯಾಗ ಇರಕ್ಕೆ ಹೊಲ್ದಕ್ಕವ್ ನಾ ಇಲ್ಲಕ್ರ ಹೋಗಿ ಬರ್ತಾನೆ ಅಂತಂದು ಅನ್ನಕತ್ತಾಳವ. ಒಂದಿಟ್ಟು ಏನಾರ ಮಾಡ್ತೇನ ನೋಡುವ. ಹೌದೇನ್ರಿ ಅತ್ತೀರ? ಇರ ಕಮಲಾ ಹೋಗಂತಂತ. ಇಲ್ರಿ ವೈನಿ, ಮತ್ತೆ ಯಾವಾಗಾರ ಬರ್ತಾನ ತಗೋರಿ, ನೀವ ಬರ್ರಿ. ಮಂಜಂದು ಸುಟ್ಟಿ ಕೊಟ್ಟಾಗ ಹೊಲ್ಮನಿ ಕೆಲ್ಸಗಳು ಏನ ತಿರಂಗಿಲ್ರಿ ವೈನಿ. ಹಂಗ ಬರ್ಕೊಂತ ಹೋಗ್ಕೊಂತಿರ್ಬೇಕು, ಇಲ್ಲಕ್ರ ಎಲ್ಲಿ ಸಂಬಂಧಗಳು ನೆಟ್ಟಗಿದಾಗಂಗಿಲ್ರಿ ವೈನಿ. ಈಗ ನೀವು ನಮ್ಮ ಮನೆಗೆ ಬಂದ್ರಿ ಅಂದ್ರ ನಮ್ಮ ಅತ್ತಿಗೆ ಒಂದಿಟ್ಟು ಇದಾಕತ್ರಿ, ಏ ಬರ್ತಾರ ಬಿಡು, ಬರೋದು ಹೋಗೋದು ಮಾಡ್ತಿರ್ತಾರ, ಕಳಸಾನ ಮಾಡೋಣ ಅಂತಂದು. ನೀವು ಯಾರು ಬರಂಗಿಲ್ಲ ಅಂದ್ರೆ ಬಿಡ, ಅವ್ರ ಅಣ್ಣ ಅತ್ತಿಗೆ ಮುಕ್ಕಟ್ಟೆಗೇನು ಹೊಡೆದಾಡ್ಕೊಂಡತ ಏನ ಅವು ಬರಂಗಿಲ್ಲ ಏನಿಲ್ಲ, ಒಂದು ಫೋನ್ ಹಚ್ಚಂಗಿಲ್ಲ ಅಂತಂದು ನಾವು ಅರ್ಥ ಮಾಡ್ಕೊಂತೇವ್ರಿ ವೈನಿ. ಈಗ ನಮ್ಗೆ ಗೊತ್ತಿರ್ತೈತೆ ನಮ್ಮ ಮನಿದು ಏನ ಬಿಡ ಅವರು ಕೆಲಸ ಅಂತ ನಾವು ಅರ್ಥ ಮಾಡ್ಕೊಂತೇವ್ರಿ. ಈಗ ನೋಡೋರಿಗೆ ಹಂಗ ಅನ್ಸಂಗಿಲ್ಲಲ್ರಿ ವೈನಿ. ಅಣ್ಣಗ ಹೇಳ್ರಿ, ಬರೋದು ಹೋಗೋದು ಮಾಡ್ತಿರ್ರಿ, ಫೋನ್ ಹಚ್ಕೊಂತಿರ್ರಿ, ಹಂಗಾರ ಒಂದಿಟ್ಟು ನಮಗೂ ಸಮಾಧಾನ ಅನಿಸ್ತೈತಿ. ಹುಡುಗರು ಕೇಳ್ತಿರ್ತಾವು, ಬೇ ಮಾಮ ಅತ್ತಿ ಬಂದ ಇಲ್ಲಲ್ ಬೇ ಅಂತಂದು, ಯಾವಾಗಾರ ಬರ್ರಿ. ಹಾ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ, ಬರೋದು ಹೋಗೋದು ಇದ್ದಿದ್ದನವ ಏನು ನೋಡಿಲ್ಲ, ಎಲ್ಲಿ ಹೋಗ್ಯಾಕ ಕುಡಿಲ್ಲ ನೋಡ್ ನಾನು. ಅಲ್ಲೇ ಸನೇಕ ಆರೇಳು ತಿಂಗಳಾತು. ಎಲ್ಲಿ ಅವರು ಅಪ್ಪ ಕರ್ ಮೊನ್ನೆ ಅವ್ವ ಅಪ್ಪ ಬಂದಾಗ ಹೇಳಿದ್ರು ಬಾರ್ ಒಂದ್ ನಾಲ್ಕು ದಿವ್ಸ ನಿಂತು ಹೋಗಂತೆ ಅಂತ ಅಂದು. ಎಲ್ಲಿ ಹೋಗ್ಬೇಕು ಅನ್ಕಂತಾನೆ ಬರೀ ಹೊಲ್ದಾಗಿನ ಕೆಲ್ಸಗಳು ಅವು ಇವು ರಗಡ್ ಇರ್ತಾವ, ಬಿಟ್ಟು ಕೊಟ್ಟು ಹೋಗಕ್ಕ ಹಂಗಿಲ್ಲ ಏನಿಲ್ಲ, ಹಂಗಾಗಿ ಹೋಗಿಲ್ಲ. ಬರ್ತಾನ ತಗೋ, ಹುಡುಗರ್ದು ಸುಟ್ಟಿ ಕೊಟ್ಟಾಗ ಕರ್ಕೊಂಡು ಬಾ, ನಾಲ್ಕು ದಿವ್ಸ ಇದ್ದು ಹೋಗಂತೆ ಅಂತ ಮಂಜುನ ಕೇಳ್ತಿರ್ತಾನೆ. ಬೇ ಇವನು ಬಂದ ಇಲ್ಲ ನೋಡ್ಬೇ, ಹರ್ಷ ಬಂದಿಲ್ಲ, ಆಮೇಲೆ ಈಕಿ ಭುವಿ ಅಕ್ಕನೂ ಬಂದಿಲ್ಲ ಅಂತಂದು ಒಂದಿಟ್ಟು ಬಂದು ಕರ್ಕೊಂಡು ಬಂದು ಹೋಗೋದು ಮಾಡ್ತಿದ್ರು. ಅವಕ್ಕೆ ಅಜ್ಜ ಅಜ್ಜಿ ಮನಿ ಒಟ್ಟು ಎಷ್ಟು ಆಸೆ ಪಟ್ಟಿರ್ತಾವ. ಆಮೇಲೆ ಮತ್ತೆ ಜ್ಯೋತಿ ಮನೆ ಮದ್ವೆಗೆ ಹೋಗಿದ್ ನೋಡು, ಅವರು ಸೀರೆ ಕೊಟ್ಟಾಗ್ಯಾರವ, ಸೀರೆ ಕೊಟ್ಟಾರ, ಎಂತ ಚಂದ ಐತಲ್ಲಿ ತೋರಿಸ್ತೇನೆ. ಇದೇ ಇದ ನೋಡುವ ಸೀರೆ ಚಲೋ ಐತನ್ ನೋಡು. ಹ್ಞೂ ಚಲೋ ಐತಲ್ರಿ, ಕಲರ್ ಭಾಳ ಚಂದ ಐತಿ. ಹ್ಞೂ ಏ ಬಿಡ್ಲೇ ಇಲ್ಲ, ಅಯ್ಯೋ ಅಪರೂಪಕ್ಕೆ ಬಂದಿಯವ, ಉಟ್ಕೊಂಡು ಹೋಗಕಬೇಕು ನೀನು ಅಂತಂದು ಬಿಡಾಕ ಒಲ್ರು. ಉಟ್ಕ ಉಟ್ಕ ಅಂದ್ರೆ ಜಕೆಟ್ ಸರಿ ಆಗ್ಲಿಲ್ವ, ಯಾವ ಇದಾಗ್ಲಿಲ್ಲ. ನಮ್ಮ ಅತ್ತಿಗೆ ಮನೆ ಕೊಟ್ಲು ಜಕೆಟ್ ಒಂದೆರಡು, ಯಾಕ ಅಷ್ಟು ಸರಿ ಆಗ್ಲಿಲ್ಲ, ತೊಳಗೆಲ್ಲ ಭಾಳ ಇದಾಕತ್ವ, ಹಂಗಾಗಿ ಹಂಗ ಕೊಡವ ಅಂತಂದು ಮತ್ತೆ ಅರಿಶಿನ ಕುಂಕುಮ ಕೊಟ್ಟು ಹುಡಿಯಾಗ ಕೊಟ್ರವ ಸೀರಿನ. ಮತ್ತು ಬರೋದು ಹೋಗೋದು ಮಾಡ್ತಾರವ. ಸೊಸಿನ ಕರ್ಕೊಂಡು ಬರ್ಬೇಕಿಲ್ಲ ಅಂದ್ರೆ ಇಲ್ಲ, ಮನ್ಯಾಗ ಮಾಡೋರಿಲ್ಲ, ಹುಡ್ರು ಸಹ ಹುಡುಗ ಸಾಲಿಗೆ ಹೋಗತಿ, ಇವರು ಹೊಲಕ್ಕೆ ಹೋಗ್ತಿರ್ತಾರ, ಬುತ್ತಿ ಅದನ್ನ ಕಟ್ಟೋದಿರ್ತೈತಿ, ಆಕಳ ಕರದ್ದು ಚಾಕ್ರಿ ಇರ್ತೈತಿ ಅಂತಂದು ಹೇಳಿದ್ನಿ. ಯಾವಾಗಾರ ಬಿಡು ಮಾಡ್ಕೊಂಬರ್ರಿ ಅಂತಂದು ಅಂದ್ರವ. ಹ್ಞೂ ಹೌದೇನ್ರಿ ಅತ್ಯಾರ, ಚಲೋದೈತೆ ನೋಡ್ರಿ ಸೀರೆ, ಚಂದಂಗಿ ಹೊಲ್ಸ್ಕೋಬೇಕ್ರಿ ಇವು. ಈಕಿನ ಕಡೆ ಕೊಡ್ಬೇಡ್ರಿ, ಪ್ರೇಮನ್ ಕಡೆ ರಾತ್ರಿ ಪ್ರೇಮನ್ ಕಡೆ ಚೆನ್ನಾಗಿ ಹೊಡೆಯಂಗಿಲ್ಲ ಆಕಿ. ನೋಡ ನಿಂದ್ರಿಕಿಲ್ಲ ಯಾರ ಅದಾರ ಅಲ್ಲಿ ಅಂತ ಅಂದ್ಲು, ಅವ್ರಂತೇಲೆ ಹೊಲ್ಸಿದ್ರಾತು. ಹ್ಞೂ ನೀನ ಕೊಟ್ಟು ಬಾ ನೋಡಿ, ಯಾರಂತೇಳಿ ಹೊಲಿಸ್ತೇನ, ಚಲೋ ಹೊಲಿಯಾರ ಅಂತೇಳಿ ಕೊಡ್ಬೇಕು ನೋಡಿ. ನೀನು ಎಂತ ಚಲೋ ಹೊಲಿತಾರವ, ನಮಗೆ ಏನ ದಾಡೆ ಏನ ಚಂದಂಗೆ ಹೊಲಿಯಂಗ ಇಲ್ಲ. ನನಗೂ ಇಂಥದ ಕೊಟ್ಟಾರ ಬೇ, ಒಂದೀಟು ಕಲರ್ ಅಷ್ಟೇ ಚೇಂಜ್ ಒಯ್ನಿ. ಅಂದ್ರೆ ಭಾಳ ದಿವ್ಸಕ್ಕೆ ಬಂದೀವ ನೀನು, ಎಲ್ಲಿ ಮಕ್ಕಳು ಬಸರಿದ್ದಾಗ ಎಲ್ಲಿ ಬರಲೇ ಇಲ್ಲ, ಮಾಡಲಿಲ್ಲ, ಕರೆದ ಕರೆದ್ವಿ, ಸೀರೆ ಮಾಡೋಕೆ ಆಗಲಿಲ್ಲ ಏನಿಲ್ಲ ಅಂದ. ನನಗೂ ಇದ್ರಾಗ ಒಂದೀಟು ಬೇರೆ ಕಲರ್ನ ಶೀ ಕಲರ್ನೇ ಕೊಟ್ಟಾರ. ಚಂದ ಐತಲ್ಲಕ್ಕ. ಅಕ್ಕ ಅವನಂತಾನೆ ಅವನಂತೇಲಿ ಇಂಥ ಸೀರೆ ಐತೆ ನೋಡು, ನೆನಪೈತೆ ನಿನಗೆ? ಹ್ಞೂ ಹೌದೌದೌದು, ನಾನು ಅದನ್ನೇ ಯೋಚನೆ ಮಾಡಕತ್ತಿದ್ದೆ, ಇಂಥ ಸೀರೆ ಇನ್ನೊಂದು ನೋಡ್ಯಾನಲ್ಲ ಅಂತಂದು. ಅವನಂತೆಲ್ಲ ಐತಿ. ಹೌದ್ರಿ ಅತ್ತೀರ, ಅವನಂತೇಲಿ ಇಂಥದ ಐತ್ರಿ ಸೀರೆ. ಮತ್ತು ಇವನಿಗೆ ಕೃಷ್ಣಗ ಬ್ರಾಹ್ಮಣದ ಏನಾರ ಒಂದಿಟ್ಟು ಇದ್ರಾಗ ಮಿರ್ಚಿ ಮಂಡಕ್ಕಿ ಭಾಳ ರುಚಿ ಮಾಡ್ತಾರ, ತಗೊಂಬ ಅಂತಂದು ಹೇಳವ ಬರ ಮುಂದೆ. ಹಲೋ ರೀ, ಬರ ಮುಂದೆ ಈಕಿ ನಾಳೆ ಕಮಲಾ ಊರಿಗೆ ಹೋಗನ ಏನಕತ್ತಾಳ, ಮಿರ್ಚಿ ಏನಾರ ಮಾಡೋಣ ಅನ್ಕಣ್ಣಿ, ಇದ್ರಂತೆಲೆ ಮಾಡ್ತಾರಲ್ರಿ ತುರ್ಮಂದಿ ಅಂತೇಳಿ, ತಗೊಂಡ ಬರ್ರಿ. ಹಾಂ, ಒಂದು ಐದು ಮಿರ್ಚಿ ತಗೋರಿ, ಎರಡು ಮಂಡಕ್ಕಿ ತಗೋರಿ. ಅಂದ್ರೆ ಮನ್ಯಾಗ ಮಾಡಕ್ಕೆ ಬರ್ತೈತೆ, ಅಲ್ಲಿಯೂ ಭಾಳ ರುಚಿ ಅಕ್ಕವು, ಕಮಲಾ ಇಷ್ಟಪಡ್ತಾಳ, ತಗೊಂಬರ್ರಿ. ಏ ಬ್ಯಾಡ್ ಬಿಡ್ರಿ ವೈನಿ, ಏನು ಮಾಡ್ತೀರಿ, ಬ್ಯಾಡ ಅನ್ನಕತ್ತಾಳ, ಇರ್ಲಿ ನೀವು ತಗೊಂಬರ್ರಿ. ಹಾಂ ನೆನಪಿಂದ ತಗೊಂಬರ್ರಿ, ಹಂಗ ಮರ್ತು ಬಂದಿರಿ ಮತ್ತೆ. ಏನನ್ನವ ತಗೊಂಬರ್ತಾನಂತ? ಹ್ಞೂ ರೀ ತಗೊಂಬರ್ತಾನೆ ಅಂದ್ರು. ಮನ್ಯಾಗ ಮಾಡ್ಬೇಕಿಲ್ಲ ಅವು, ಏನು ಚಲೋ ಮಾಡಂಗಿಲ್ಲ ಏನೇನಿಲ್ಲ ಅಂತ ಅಂದ್ರೆ ಚಲೋ ರುಚಿ ಆಕತ್ತಲ್ಲಿ ತಗೊಂಬರ್ರಿ ಅಂತ ಅನ್ನಿ. ಹ್ಞೂ ಹಿಡ್ಕೊಂಬರ್ತಾನೆ ತಗೋ, ಭಾಳ ದಿವಸಕ್ಕೆ ಹೇಳಿಲ್ಲ, ಯಾಕೆ ಒಳ್ಳೆ ಹೇಳಿದಿ, ತಗೊಂಬರ್ತಾನೆ ಅಂದ್ರಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕತೆಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ತೋರಿಸ್ರಿ ಅಂತ ಕೇಳ್ಕೊಳ್ತೀವ್ರಿ. ಕತೆಗಳು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ ರೀ. ನಾವು ಹಿಂಗೆ ನೋಡ್ರಿ ಮನ್ಯಾಗ ಏನಾರ ತೊಗೊಂಬಂದ್ವಿ ಅಂದ್ರೆ ಎಲ್ಲರೂ ಕುತ್ಕೊಂಡು ಅತ್ತಿ ಸೊಸಿ ಒಟ್ಟು ಹಿಂಗಿರ್ತಾವಲ್ರಿ ಮನ್ಯಾಗನ, ಏನಾರ ಆತು ನೋಡೋದು ಮಾಡೋದು ಸೀರೆಗಳ ಬಗ್ಗೆ ನೀವು ಹಿಂಗೆ ಮಾಡ್ತೀರೇನ ಅಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆ ಇಷ್ಟೇ ರೀ. ಧನ್ಯವಾದಗಳು ಇವತ್ತಿನ ಕತೆನ ಪೂರ್ತಿಯಾಗಿ ನೋಡಿದ್ದಕ್ಕೆ.